Explore Mysore.
Hi friends, welcome back to the channel, welcome back to Mysore travel vlog.
ಇದು ಶುಕವನ ನೋಡಿ, ಇಲ್ಲಿ ಎಲ್ಲ ಎಲ್ಲ ಬಾನ್ಸೈ ಪ್ಲಾಂಟ್ಸೇ ಸಿಗೋದು ನೋಡಿ. ಆ್ಯಕ್ಚುಲಿ ಫೋರ್ ಇಯರ್ಸ್ ಬ್ಯಾಕ್ ನಾನಿಲ್ಲಿ ಬಂದಿದ್ದೇನೆ. ನನಗೆ ತುಂಬ ಇಷ್ಟವಾದಂಥ ಪ್ಲೇಸ್ ಮೈಸೂರಲ್ಲಿ ಇದು. ಸೊ ಆಫ್ಟರ್ ಫೋರ್ ಇಯರ್ಸ್ ಇನ್ನೊಂದ್ಸಲ ಬರ್ತಿದ್ದೇನೆ. ತುಂಬ ಸ್ಟ್ಯಾಚ್ಯೂಸ್ ಉಂಟು, ಆದರೆ ಈ ಸ್ಟ್ಯಾಚು ನನಗೆ ಇಷ್ಟ ಆಯಿತು. ಆರ್ಕಿಟೆಕ್ಚರ್ ನೋಡಿ, ಎಲ್ಲ paintings of birds and bonsai plants. Happy tour sir.
Smart Holidays, Uppinangady, Mangaluru.
Okay, free promotion ಮಾಡ್ತೇನೆ.
Thank you.
ನಮಗೆ ನೆಕ್ಸ್ಟ್ ಫ್ರೀ tour ಕೊಡಬೇಕು.
ಖಂಡಿತ.
ಇದು ಪಕ್ಷಿ ಪ್ರಿಯರಿಗೆ ಪ್ಯಾರಡೈಸ್ ಅಂದರೆ ತಪ್ಪಾಗಲಿಕ್ಕಿಲ್ಲ. ಪಕ್ಷಿಗಳ ಜೊತೆಗೆ ಇಲ್ಲಿ ತುಂಬಾನೇ ಬೊನ್ಸೈ ಪ್ಲಾಂಟ್ಸ್ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಆಯಿತಾ. ನನ್ನ ಟೂ ಡೇಸ್ Mysore ಟೂರಲ್ಲಿ ನನಗೆ ತುಂಬ ಇಷ್ಟವಾದ ಪ್ಲೇಸ್ ಅಂದರೆ ಇದೆ ಆಯಿತಾ. ಹಕ್ಕಿಗಳನ್ನು ಕೈಯಲ್ಲಿ ಇಟ್ಕೊಂಡು ತುಂಬಾನೇ ಖುಷಿ ಆಯಿತು.
ಏನ್ ಗೊತ್ತಾ, ಶುಕವನದಲ್ಲಿ birds ಜೊತೆ ಫೋಟೋ ಎಲ್ಲ ತೆಗ್ದೆ. ಇದೊಂದು and this one.
next Destination ಯಾವುದಂತ ಗೆಸ್ ಮಾಡಿ. ಬಾಯ್ ಬಾಯ್.